ಕಾರ್ತಿಕ್ಗೆ ಬೇಲ್ ಕ್ಯಾನ್ಸಲ್ ಆದ್ರೂ ಕೂಡ ಯಾಕೆ ಅವರನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಎನ್ನುವಂಥದ್ದಾಗಿ ಇನ್ನೊಂದು ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ ವಿಪಕ್ಷ ನಾಯಕರಾಗಿರುವಂಥ r ashok. HD Revanna ಅವರನ್ನ ಯಾಕೆ ಬಂಧಿಸಿದ್ರಿ? ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ, ಇದು ಪ್ರಜ್ವಲ್ಗೂ ಅನ್ವಯ ಆಗುತ್ತೆ. ಕಾಂಗ್ರೆಸ್ ವಿರುದ್ಧ ವಿಪಕ್ಷ ನಾಯಕ r ashok ವಾಗ್ದಾಳಿ ನಡೆಸುವಂತ ಕೆಲಸವನ್ನ ಕಂಟಿನ್ಯೂ ಮಾಡಿದ್ದಾರೆ. ಹಾಗೆಯೇ ಪೆನ್ ಡ್ರೈವ್ ಹಂಚಿದವರಿಗೂ ಶಿಕ್ಷೆ ಆಗ್ಬೇಕಲ್ವೇ, ಕೇಸ್ ಮುಚ್ಚಿ ಹಾಕೋಕೆ ಸಂಚು ಮಾಡ್ತಾ ಇದ್ದಾರೆ ಎನ್ನುವಂಥದ್ದಾಗಿ ಆರೋಪವನ್ನ ವಿಪಕ್ಷ ನಾಯಕ r ashok ಮಾಡಿದ್ದಾರೆ. ಕಾರ್ತಿಕ್ ಇಲ್ಲಿ ಯಾರು ಅಂತ ಹೇಳಿದ್ರೆ ಪ್ರಜ್ವಲ್ ರೇವಣ್ಣ ಅವರ ಕಾರಿನ ಮಾಜಿ ಚಾಲಕ.
ಕಾಂಗ್ರೆಸ್ ಪ್ರಾಯೋಜಿತವಾದಂಥದ್ದು ಅದೊಂದು ಮಂಡಳಿ ಅಷ್ಟೇ. ಯಾಕಂದ್ರೆ ಇದುವರೆಗೂ ನೋಡಿ ಬೇಲ್ ಕ್ಯಾನ್ಸಲ್ ಆಗಿದೆ, ಡ್ರೈವರ್ಗೆ ಅರೆಸ್ಟ್ ಮಾಡಿದಾರ. ರೇವಣ್ಣ ಯಾಕೆ ಅರೆಸ್ಟ್ ಮಾಡಿದ್ರು? ಮೂರ್ ಕಡೆ ರೇವಣ್ಣ ಅವ್ರು ಎಲ್ಲೆಲ್ಲಿ ಹೋಗಿ ಓಡಾಡ್ತಾರ ಅಲ್ಲೆಲ್ಲ ಸ್ಕ್ವಾಡ್ ಹಾಕಿದ್ರಲ್ಲ, ಅದೇ ರೀತಿ ಅವ್ನ ಡ್ರೈವರ್ ಬಗ್ಗೆ ಯಾಕೆ ಮಾಡ್ತಾ ಇಲ್ಲ? ಕಾಂಗ್ರೆಸ್ ಅವರ ಎಷ್ಟೋ ಜನ ಮೊಬೈಲಲ್ಲಿ ಇದೆಲ್ಲ ಇದೆ, ಅವ್ರನ್ನ ಯಾಕೆ ಕರೆದೆ ಒಬ್ಬರನ್ನ ಎನ್ಕ್ವೈರಿ ಮಾಡ್ತಾ ಇಲ್ಲ, ಹಂಚಿದವ್ರು ಯಾರು ಅಂತ? ಅಂದರೆ ಇದೆಲ್ಲ ಅವರ ಪ್ಲಾನ್ ಪ್ರಕಾರನೇ, ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಪೊಲೀಸರು ಮಾಡ್ತಾರೆ. ಅವರು ಇಂಥವ್ರು ಹೋಗಿ ಅರೆಸ್ಟ್ ಮಾಡು ಅಂದ್ರೆ ಅಂಥವ್ರು ಅರೆಸ್ಟ್ ಮಾಡ್ತಾರೆ, ಅಂಥವ್ರ ಮೇಲೆ ಕೇಸ್ ಹಾಕಿ ಅಂದ್ರೆ ಕೇಸ್ ಹಾಕ್ತಾರೆ.
ಸರ್, ಈಗ
ಈ ತನಿಖೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಪ್ರಾಯೋಜಿತವಾದಂಥದ್ದು ಅದೊಂದು ಮಂಡಳಿ ಅಷ್ಟೇ. ಯಾಕಂದ್ರೆ ಇದುವರೆಗೂ ನೋಡಿ ಬೇಲ್ ಕ್ಯಾನ್ಸಲ್ ಆಗಿದೆ, ಡ್ರೈವರ್ಗೆ ಅರೆಸ್ಟ್ ಮಾಡಿದಾರ. ರೇವಣ್ಣ ಯಾಕೆ ಅರೆಸ್ಟ್ ಮಾಡಿದ್ರು? ಮೂರ್ ಕಡೆ ರೇವಣ್ಣ ಅವ್ರು ಎಲ್ಲೆಲ್ಲಿ ಹೋಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.